Prime Minister Modi.
Ram का अवतार है इनका।
प्रधानमंत्री इस देश के भगवान विष्णु का अवतार है।
शिव जी का ही वरदान उन्हें प्राप्त है।
कि प्रधानमंत्री जी के ऊपर
वो हमारे लिए एक अवतार है।
ये मोदी जी एक अवतार के रूप में है।
कि वो एक दैवीय शक्ति के प्रतीक है।
कि परमात्मा ने मुझे भेजा।
ನಮಸ್ಕಾರ ವೀಕ್ಷಕರೇ, ಪಬ್ಲಿಕ್ ಕನ್ನಡಕ್ಕೆ ಸ್ವಾಗತ. ನಾನು ಮುಸ್ತಫಾ ವಿಟ್ಲ. 2024ನೇ ಚುನಾವಣೆಯ ಸಂದರ್ಭದಲ್ಲಿ ನಾವೆಲ್ಲರೂ ಕೇಳಿರುವಂತಹ ಒಂದು ಮಾತಾಗಿದೆ ಡಿಕ್ಟೇಟರ್ಶಿಪ್ ಅಥವಾ ಸರ್ವಾಧಿಕಾರ. ಯಾಕಾಗಿ 2024ರ ಈ ಚುನಾವಣೆಯಲ್ಲಿ ಈ ಸರ್ವಾಧಿಕಾರವನ್ನು ಕೊನೆಗೊಳಿಸಬೇಕು ಎಂಬಂತಹ ಮಾತು ಕೇಳಿ ಬರುತ್ತಿದೆ ಎಂದಾದರೆ, ಒಂದೆಡೆ ಮಾಧ್ಯಮ ಸ್ವಾತಂತ್ರ್ಯ, ನ್ಯಾಯಾಂಗ ಸ್ವಾತಂತ್ರ್ಯ, ಮತ್ತೊಂದೆಡೆ ವಿರೋಧ ಪಕ್ಷದ ಧ್ವನಿಯನ್ನು ಅಡಗಿಸುವಂತಹ ಒಂದು ಕುಶಕ್ತಿ ಇದರಲ್ಲಿ ಅಡಗಿದೆ ಎಂಬುದರಲ್ಲಿ ಎರಡು ಮಾತಿಲ್ಲ. ಅದೇ ತರಹ ನೋಡುವುದಾದರೆ ನನ್ನೊಂದು ಅನಿಸಿಕೆ, ಈ ಡಿಕ್ಟೇಟರ್ಶಿಪ್ ಅಥವಾ ಸರ್ವಾಧಿಕಾರ ಇದರಲ್ಲಿ ನಮ್ಮ ನರೇಂದ್ರ ಮೋದಿಜಿಗೆ ದೊಡ್ಡ ಇಂಟ್ರೆಸ್ಟ್ ಏನೂ ಇಲ್ಲ ಅಂತ ಅನಿಸ್ತಾ ಇದೆ. ಯಾಕಂತ ಹೇಳಿದರೆ ಅದಕ್ಕಿಂತಲೂ ಮಿಗಿಲಾಗಿ, ಅದಕ್ಕಿಂತಲೂ ಹೆಚ್ಚು ಶಕ್ತಿ ಇರುವಂತಹ ಒಂದು ಮಾತು ಅಥವಾ ಒಂದು ಬಿರುದು ಅವರಿಗೆ ಸಿಗಬೇಕು ಎಂಬುದಾಗಿದೆ ಅವರ ಆಸೆ, ಅವರ ಉದ್ದೇಶ, ಅವರ ಪ್ರಯತ್ನ, ಅವರ ಆಗ್ರಹ ಇದೆಲ್ಲಕ್ಕಿಂತಲೂ ಮಿಗಿಲು. ಅದೇನಂತ ಹೇಳಿದರೆ, ಅವರ ಬಾಯಲ್ಲಿ ಶ್ರೀಮಾನ್ ನರೇಂದ್ರ ಮೋದಿಜಿಯವರು ಹೇಳಿದ ಮಾತು, ಪರಮಾತ್ಮನ ದೂತ, ನನ್ನನ್ನು ದೇವರು ಕಳುಹಿಸಿಕೊಟ್ಟಿದ್ದಾರೆ. ನರೇಂದ್ರ ಮೋದಿಯವರು ಒಂದು ಇಂಟರ್ವ್ಯೂ ಒಂದರಲ್ಲಿ ಹೇಳಿದರು, ನಾನು ಪರಮಾತ್ಮನ ದೂತ, ನನ್ನನ್ನು ಪರಮಾತ್ಮ ಕಳುಹಿಸಿಕೊಟ್ಟಿದ್ದಾನೆ ಎಂಬಂತಹ ಹಲವಾರು ವಿಷಯಗಳು ಹೇಳುತ್ತಾ ಬರುವಾಗ, ಅವತ್ತಿನ ಇಂಟರ್ವ್ಯೂಯಲ್ಲಿ ಬಿಸಿಲಿನ ಧಗೆಗೆ ಅವರ ಬಾಯಿಂದ ತಪ್ಪಿ ಬಂದಿರಬಹುದು ಎಂದು ಹೇಳ್ಬೋದು.
मैं कन्विंस हो चुका हूं कि परमात्मा ने मुझे भेजा है। ये ऊर्जा बायोलॉजिकल शरीर से नहीं मिली है, ये ऊर्जा ईश्वर ने मुझसे कुछ काम लेना है।
ನಂತರ ಒಂದು ಇಂಟರ್ವ್ಯೂಯಲ್ಲಿ ಕೇವಲ 2 ದಿನಗಳ ಹಿಂದೆ ಹೇಳಿದರು, ನಿಮಗೆ ಇದನ್ನು ಬೇಕಾದರೆ ದೇವನ ಇಚ್ಛೆ ಎಂದು ಹೇಳಬಹುದು, ಈಶ್ವರನ ಒಂದು ಶಕ್ತಿ ಅಂತ ಹೇಳಬಹುದು, ಇದೊಂದು ದೈವಿಕ ಶಕ್ತಿ ಎಂದು ಹೇಳಬಹುದು.
कि शायद परमात्मा ने ही मुझे किसी काम के लिए भेजा है, किसी पर्पज के लिए भेजा है, और वो ही मुझसे ये पर्पज की पूर्ति के लिए दिशा भी देता है। कोई शायद कोई दैवी शक्ति कहो, कोई ईश्वरीय शक्ति कहो, उसके बिना ये सब संभव नहीं है।
ದೇವದೂತರಿಗೆ ಈ ದೇಶದ ನಿರುದ್ಯೋಗ ಸಮಸ್ಯೆ ಕಣ್ಣಿಗೆ ಕಾಣದಾಯ್ತಿ. ಹೊರದೇಶದಲ್ಲಿ ನಡೆಯುವಂತಹ ಯುದ್ಧವನ್ನು ಇಲ್ಲಿನ ನರೇಂದ್ರ ಮೋದಿಯವರ ಸರ್ಕಾರ ನಿಲ್ಲಿಸಲು ಶಿಫಾರಸು ಮಾಡುತ್ತಿರುವಾಗ ಸರಿಸುಮಾರು 8 ತಿಂಗಳವರೆಗೆ ಗಲಭೆ ನಡೆದಂತಹ ಮಣಿಪುರದ ವಂಶಹತ್ಯೆ ದೇವದೂತರಿಗೆ ಕಣ್ಣಿಗೆ ಕಾಣದಾಯ್ತಿ. ಮೊದಮೊದಲು ದೇವರ ಬಳಿ ಹೋಗಿ ಆಶೀರ್ವಾದವನ್ನು ಪಡೆಯುತ್ತಿದ್ದಂತಹ ವ್ಯಕ್ತಿ ಇವತ್ತು ತನ್ನನ್ನು ತಾನೇ ಪರಮಾತ್ಮನ ದೂತ ಎಂದು ಹೇಳಿ ನಡೆಯುತ್ತಾ ಇರುವಾಗ ಇದನ್ನು ನಂಬಿ ಹಲವಾರು ಕಡೆಗಳಲ್ಲಿ ನರೇಂದ್ರ ಮೋದಿಯ ಹೆಸರಿನಲ್ಲಿ ಮಂದಿರಗಳನ್ನು ಸ್ಥಾಪಿಸಿ ಅವರಿಗೆ ಪೂಜೆ ಸಲ್ಲಿಸುತ್ತಾ ಇದ್ದಾರೆ. 10 ವರ್ಷಗಳಲ್ಲಿ ಒಂದೇ ಒಂದು ಪ್ರೆಸ್ ಮೀಟನ್ನು ಕರೆಯದಂತಹ ಪ್ರಧಾನಮಂತ್ರಿಯವರು ಇವತ್ತು ಪರಮಾತ್ಮನಂತೆ. ಪ್ರಧಾನಿ ಹೋಗಿ ಪರಮಾತ್ಮನು, ಅದೊಂದು ಉದ್ದದ ಒಂದು ಜರ್ನಿ ಥರ. ಇದು ಇವರು ಮಾತ್ರ ಅಲ್ಲ, ಇವರ ಅಪ್ಪಟ ಭಕ್ತರು ಕೂಡ ಇದನ್ನು ಹಿಡಿದು ನೇತಾಡುತ್ತಾ ಇದ್ದಾರೆ. ಮೋದಿ ಭಕ್ತರು ಕೂಡ ಇದನ್ನೇ ಹೇಳ್ತಾ ಇದ್ದಾರೆ. ದೇವದೂತರು, ಈಶ್ವರನ ದಿವ್ಯ ಶಕ್ತಿ ಇರುವಂತಹ ವ್ಯಕ್ತಿಗಳು, ಈಶ್ವರ ಕಳಿಸಿಕೊಟ್ಟಂತಹ ದೂತರಾಗಿದ್ದಾರೆ ನರೇಂದ್ರ ಮೋದಿ ಎಂಬಂತಹ ಹಲವಾರು ವಿಷಯಗಳು ಹೇಳುತ್ತಾ ಇರುವಾಗ ಪರಮ ಮೋದಿ ಭಕ್ತ ಆದಂತಹ ಸಂಬಿತ್ ಪಾತ್ರ ಅವರ ಒಂದು ಮಾತು ನಮಗೆ ಕೇಳಲು ಸಾಧ್ಯ ಆಗ್ತಾ ಇದೆ.
Each candidate who is contesting across India represents a miniature version of Modi. We are fighting not with our name, we are fighting with the name of our supreme leader, Narendra Modi.
2017ರಲ್ಲಿ ಅವರು ಹೇಳಿದರು, ದೇಶದ ಅಪ್ಪ ಆಗಿದ್ದಾರೆ ನರೇಂದ್ರ ಮೋದಿ ಅಂತ ಹೇಳಿ.
मोदी जी आपके चचा हैं क्या?
मेरे चाचा नहीं, इस देश के बाप हैं, इस देश के बाप हैं।
तो कौन है?
ಅದೇ ಸಂಬಿತ್ ಪಾತ್ರ ಅವರು 2019ಕ್ಕೆ ಬರುವಾಗ ಅವರು ಹೇಳಿದರು, ಈ ನರೇಂದ್ರ ಮೋದಿಯವರು ದೇಶದ ಅತ್ಯುನ್ನತ ದೊಡ್ಡ ಲೀಡರ್ ಆಗಿದ್ದಾರೆ, ಸರ್ವಾಧಿಕಾರಿಯಾಗಿದ್ದಾರೆ ಅಂತ ಹೇಳಿದರು. ಅದೇ ಸಂಬಿತ್ ಪಾತ್ರ ಅವರು 2024ರ ಈ ಒಂದು ಚುನಾವಣೆಯ ಸಂದರ್ಭದಲ್ಲಿ ಹೇಳುತ್ತಾ ಇದ್ದಾರೆ, ಅವರು ಪರಮಾತ್ಮನ ದೂತರಾಗಿದ್ದಾರೆ, ಅವರು ದೇವದೂತರಾಗಿದ್ದಾರೆ. 2019ರಲ್ಲಿ ದೇಶದ ಅಪ್ಪ, 2020ರಲ್ಲಿ ಸರ್ವಾಧಿಕಾರಿ, 2024ರಲ್ಲಿ ಪರಮಾತ್ಮ.
ଲକ୍ଷାଧିକ ଲୋକ ଆସିଛନ୍ତି। ମୋଦିଙ୍କର ଭକ୍ତ ଜଗନ୍ନାଥ, ଆଉ ଆମେ ସବୁ ହେଉଛୁ ମୋଦିଙ୍କ ପରିବାରଜନ।
ಹಲವಾರು ಬಿಜೆಪಿಯ IT ಸೆಲ್ಗಳಾಗಲಿ ಅಥವಾ ಈ ಗೋಧಿ ಮೀಡಿಯಾದಂತಹ ಮೈನ್ ಸ್ಟ್ರೀಮ್ ಮೀಡಿಯಾಗಳಾಗಲಿ ಒಂದು ಸುಳ್ಳನ್ನೇ ಪ್ರತಿ ಬಾರಿ ಹೇಳಿ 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 ಜನರ ಮನಸ್ಸಿನೊಳಗಡೆ ಅದನ್ನು ಸತ್ಯದಂತೆ ಬಿಂಬಿಸಲು ಪ್ರಯತ್ನಿಸುತ್ತಿರುವ ಸೇಮ್ ಟು ಸೇಮ್ ಹಿಟ್ಲರ್ನ ಒಂದು ಅಜೆಂಡವಾಗಿದೆ ಇವತ್ತು ನಾವು ನೋಡಲು ಸಾಧ್ಯವಾಗ್ತಾ ಇರುವುದಲ್ಲ. ಒಂದು ಪಕ್ಷದ ನಾಯಕ ಹೇಗೆ ತನ್ನನ್ನು ತಾನೇ ಪರಮಾತ್ಮನ ದೂತ ಎಂದು ಬಿಂಬಿಸಲು ಸಾಧ್ಯ? ಅದನ್ನು ನಂಬಿ ಮಂದಿರವನ್ನು ಕಟ್ಟಿ ಪೂಜಿಸಲು ಹಲವಾರು ಭಕ್ತರು. ನಿಮ್ಮ ಪ್ರಕಾರ ನರೇಂದ್ರ ಮೋದಿಯವರು ಮನುಷ್ಯನೇ ಅಥವಾ ಈಶ್ವರನ ದೂತನೇ, ಪರಮಾತ್ಮ ಕಳುಹಿಸಿಕೊಟ್ಟ ದಿವ್ಯ ವ್ಯಕ್ತಿಯೇ ಎಂದು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ. ಇನ್ನು ಹಲವಾರು ವಿಡಿಯೋಗಳಿಗಾಗಿ ನಮ್ಮ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸಹಕರಿಸಿ. ಧನ್ಯವಾದಗಳು.